ಇದು Chikkaballapura ನಗರಸಭೆ ರಾಜಧಾನಿ ಬೆಂಗಳೂರಿನಿಂದ ಕೂಗಳತೆ ದೂರದಲ್ಲಿದೆ. ಇದರಿಂದ ಈ ನಗರಸಭೆಗೆ ಭಾರೀ ಡಿಮ್ಯಾಂಡ್ ಬಂದಿದೆ. ಡಿಮ್ಯಾಂಡ್ ಅನ್ನೇ ಬಂಡವಾಳ ಮಾಡಿಕೊಂಡಿರುವ ನಗರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ನ್ಯಾಯಯುತವಾಗಿ ಮಾಡಬೇಕಾದ ಕೆಲಸಗಳನ್ನು ಮರೆತು ಕರ್ತವ್ಯ ಲೋಪ, ನಿರ್ಲಕ್ಷ್ಯ, ಭ್ರಷ್ಟಾಚಾರ ಆರೋಪಕ್ಕೆ ಕುಖ್ಯಾತಿಯಾಗಿದ್ದಾರೆ. ಮೊನ್ನೆ ನಗರಸಭೆ ಸಹಾಯಕ ಇಂಜಿನಿಯರ್ ಅರುಣ್ ವಿರುದ್ಧ ಗುತ್ತಿಗೆದಾರ ಕೃಷ್ಣ ಎಂಬುವವರು ಕಾಮಗಾರಿ ಬಿಲ್ ಬಿಡುಗಡೆ ಮಾಡಲು 75,000 ರೂಪಾಯಿ ಲಂಚ ಕೇಳಿ ಅದರಲ್ಲಿ 35,000 ಸ್ವೀಕರಿಸುವಾಗ ಲೋಕಾಯುಕ್ತ ಅಧಿಕಾರಿಗಳಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದು ನಗರಸಭೆ ಲಂಚಾವತಾರ ಬಯಲು ಮಾಡಿದ್ರು. Chikkaballapura ನಗರಸಭೆಯಲ್ಲಿ ಇರೋರೆಲ್ಲ ಬಹುತೇಕರು ಸಹಾಯಕ ಇಂಜಿನಿಯರ್ ಅರುಣ್ ತರದವರೇ ಇದ್ದಾರೆ ಎನ್ನುವುದು ಗುತ್ತಿಗೆದಾರರ ಸಂಘದ ಆರೋಪ. ನಗರಸಭೆಯಲ್ಲಿ ಸಾರ್ವಜನಿಕರ ಎ ಖಾತೆ, ಬಿ ಖಾತೆ ಮಾಡಲು ಖಾತೆಗಳ ವರ್ಗಾವಣೆಯಲ್ಲಿ ಅಧಿಕಾರಿ, ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸುವ ಆರೋಪ ಕೇಳಿಬಂದಿದೆ. ಇದರಿಂದ Chikkaballapura ಜಿಲ್ಲಾ ಲೋಕಾಯುಕ್ತ ಅಧಿಕಾರಿಗಳು ನಗರಸಭೆ ಅಧಿಕಾರಿ ಸಿಬ್ಬಂದಿಯನ್ನು ಕಚೇರಿಗೆ ಕರೆಸಿ ಡ್ರಿಲ್ ಮಾಡಿದ್ದಾರೆ. ಈಗಲಾದರೂ Chikkaballapura ನಗರಸಭೆ ಬದಲಾಗುತ್ತಾ ಕಾದು ನೋಡಬೇಕು.
ಗುತ್ತಿಗೆದಾರರ ಪರಿಸ್ಥಿತಿ ಅಂದರೆ ಇಲ್ಲಿ ಮಾಡಿರೋ ಗುತ್ತಿಗೆದಾರರು ಎಲ್ಲರೂ ನಮಗೆ ಹೇಳ್ತಾನೆ ಇರ್ತಾರೆ, ಇದುವರೆಗೂ ಪೇಮೆಂಟ್ಗಳಾಗೇ ಇಲ್ಲ, ಮಾಡೇ ಇಲ್ಲ ಪೇಮೆಂಟ್ಗಳು. ದುಡ್ಡಿರುತ್ತೆ, ಅನುದಾನ ಇರುತ್ತೆ, ಇಲ್ಲಿ ರೆಡಿ ಇರುತ್ತೆ ಅಮೌಂಟು, ಬಿಲ್ ಮಾಡೋದಿಲ್ಲ. ಪ್ರೆಜರ್ ಮಾಡಬೇಕು, ಪ್ರೆಜರ್ ಮಾಡಿದ್ರೂ ಮಾಡೋದಿಲ್ಲ ಅಂತ ನಮಗೆ ದೂರುಗಳು ಕೊಟ್ಟಿದ್ದಾರೆ. ಸುಮಾರು ಸಲ ಫೋನ್ಗಳು ಮಾಡ್ತಾ ಇರ್ತಾರೆ, ಬಾ ಹೇಳು ಬಾ ಅಂತ. ಬಂದು ನಾವು ಅಲ್ಲಿಗೂ ಹೇಳಿದ್ದೀವಿ, 2-3 ಸಲ ಎಕ್ಸಿಕ್ಯೂಟಿವ್ನವ್ರಿಗೆ ಎಲ್ಲ ಹೇಳಿದ್ದೀವಿ, AWಗೆಲ್ಲ ಹೇಳಿದ್ದೀವಿ. ಮಾಡ್ತೀವಿ ಅಂತಾರೆ ಅಷ್ಟೇ, ಮಾಡೋದಿಲ್ಲ. ಅವರು ಪಾಪ ಸಾಲ ಗೀಲ ಮಾಡಿ ಏನೋ ಮಾಡಿರ್ತಾರಲ್ಲ, ಅವ್ರಿಗೂ ಬಿಲ್ ಮಾಡಿಕೊಟ್ಟಿರಲ್ಲ, ಅವ್ರಿಗೂ ನೊಂದಿರ್ತಾರೆ. ವರ್ಕ್ ಆರ್ಡ್ರ್ ಆಗಿ 6 ತಿಂಗಳಾದರೂ ಕೆಲಸ ತೋರಿಸಲ್ಲ. ವರ್ಕ್ ಆರ್ಡ್ರ್ ಆಗಿ 6 ತಿಂಗಳಾದ್ಮೇಲೆ ಕೆಲಸ ತೋರಿಸ್ತಾರೆ. ಆವಾಗ ಕೆಲಸ ಮಾಡಿದ್ರು ಬಿಲ್ಲು ಬರೋದಿಲ್ಲ. ಬಿಲ್ಲು ಬರದೇ ಇದ್ದಾಗ ಮತ್ತೆ ಬಿಲ್ ಎತ್ಕೊಂಡು ಹೋದಾಗೆ ವರ್ಕ್ ಆರ್ಡ್ರಿಗೂ ಟೈಮ್ ಆಗೋಗಿರುತ್ತೆ. ಅದಕ್ಕೆ ಸ್ವಲ್ಪ ಪೆನಾಲ್ಟಿ ಹಾಕ್ತಾರೆ ಬಿಲ್ ಮಾಡುವ ಟೈಮಲ್ಲಿ, ಅದೊಂದು ಅರ್ಧ ಹೊರ್ಟೋಗುತ್ತೆ. ಮತ್ತು ಎಲ್ಲಿ ಉಳಿಯೋದು ನಮ್ಮ ಗುತ್ತಿಗೆದಾರರಿಗೆ?
ಈ ಕಂಟ್ರಾಕ್ಟರ್ ಏನು ಕೆಲಸ ಮಾಡ್ತಿದ್ರು ಈಗ ರೈಡ್ ಆಗಿರೋ ವಿಷಯದಲ್ಲಿ?
ಯಾರು ಕಂಟ್ರಾಕ್ಟ್ರು?
ಈಗ ರೈಡ್ ಆಗಿದೆಯಲ್ಲ,
ಅವರು ಸ್ವಂತ ಕಂಟ್ರಾಕ್ಟ್ರ್, ಅವರು ಗುತ್ತಿಗೆದಾರರವರು ಇವಾಗ ಮಾಡ್ತಾ ಇರೋರು.
ಯಾರು?
Towdanahalli Ramesh, CTV news, Chikkaballapur.